ಮಳೆಗಾಲದಲ್ಲಿ ಇದುವರೆಗೆ ನದಿಯ ಚಪ್ಪೆ ಮೀನು, ಡೀಪ್ ಫ್ರೀಜರ್ನಲ್ಲಿಟ್ಟಿದ್ದ ಹಳೆ ಮೀನು ತಿಂದು ಸಮಾಧಾನ ಪಟ್ಟುಕೊಳ್ಳುತ್ತಿದ್ದ ಮೀನು ಪ್ರಿಯರಿಗೆ ಇನ್ನು ತಾಜಾ ಮೀನೂಟ ಮಾಡಬಹುದು. ಆಳಸಮುದ್ರ ಮೀನುಗಾರಿಕೆ ಪುನರಾರಂಭಗೊಂಡು ಮೀನುಗಾರಿಕೆಗೆ ತೆರಳಿದ್ದ ಡೀಪ್ ಸಿ ಬೋಟುಗಳು ಮರಳುತ್ತಿವೆ. ಇದುವರೆಗೆ ಚಟುವಟಿಕೆ ರಹಿತವಾಗಿದ್ದ ಮೀನುಗಾರಿಕಾ ಜೆಟ್ಟಿ ಹರಾಜು ಧಕ್ಕೆಗಳಲ್ಲಿ ಚಟುವಟಿಕೆಗಳು ಗರಿಗೆದರಿದೆ. ಬುಟ್ಟಿಗಳಲ್ಲಿ ವರ್ಣಮಯ ತಾಜಾ ಮೀನುಗಳು ಸಮೃದ್ಧವಾಗಿದೆ. ಆಗಸ್ಟ್ ಮೊದಲ ವಾರದಲ್ಲಿ ಆಳ ಸಮುದ್ರಕ್ಕೆ ಹೋದ ನೂರಾರು ಟ್ರಾಲ್ ಬೋಟುಗಳು 5-6 ದಿನಗಳ ಬಳಿಕ ಮರಳುತ್ತಿದೆ. ಅಂಜಲ್, ಬೂತಾಯಿ, ಬಂಗುಡೆ ಭರ್ಜರಿ ಈ ಬಾರಿ ಸಿಕ್ಕಿದೆ. ಮದಿಮಾಲ್, ಬೊಂಡಾಸ್, ಸಿಗಡಿ ಮೀನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಾಗಿದೆ. ಇನ್ನೊಂದು ವಾರದಲ್ಲಿ ಪರ್ಸಿನ್ ಮೀನುಗಾರಿಕೆ ದೋಣಿಗಳು ಮರಳಲಿವೆ ಎನ್ನುತ್ತಾರೆ ಮೀನುಗಾರರು. ಯಾಂತ್ರೀಕೃತ ದೋಣಿಯಿಂದ ಮೀನು ಇಳಿಸುತ್ತಿರುವ ಚಂದ ಒಂದೆಡೆಯಾದರೆ, ಅಂಜಲ್, ಮದ್ಮಲ್, ಬೊಂಡಾಸ್, ಡಿಸ್ಕೋ, ಮಾಂಜಿ, ಕಾಂಡೈ ಮುಂತಾದ ಮೀನುಗಳ ಬುಟ್ಟಿ ಬುಟ್ಟಿಗಳು ಹರಾಜು ಪ್ರಕ್ರಿಯೆ ನಡೆಸುವುದು ನೋಡುವುದೇ ಒಂದು ಚಂದ.